ಎಲ್ಲಿ ಹೋಗಿತ್ತಿದೆ ಲಾ ಚಿನ್ನ? ಎಲ್ಲಿ ಹೋಗಿದವ? ಸೋಬಿತತ್ತೆ ಮನೆ ಹೋಗಿದೆ. ಓಹೋ, ಏನ್ ಸೋಬಿತತ್ತೆ ಮನೆಗೆ ಹೋಯ್ತಾನೆ ಇರ್ತೀಯಲ್ಲ, ಅಲ್ಲೇ ಸೇರ್ಕೊಬಿಡತ್ತಾಗೆ. ನಿಮ್ಮ ಅತ್ತೆ ಮಗನ ಮದ್ವೆ ಆಗ್ಬಿಟ್ಟು ಸೇರ್ಕೊಂಡಿಯಾ? ಏ ನಮ್ಮ ಅಜ್ಜಿಯ ನಂಗವೆಲ್ಲ ನೀ ಹೇಳ್ಬೇಡ ನೀನು, ನನ್ ಕೋಪತ್ ಬಿಡ್ತದೆ, ನನ್ ಮದ್ವೆ ಆಗಕ್ಕಿಲ್ಲ, ಓದ್ಬಿಟ್ಟು ಡಾಕ್ಟರ್ ಆಯ್ತೀನಿ. ಓಹೋ, ಹಂಗಾರೇನು ನನ್ ಕಾಸನ್ನೇ ಕೊಡಂಗಿಲ್ಲ, ಹಂಗೆ ಇಂಜೆಕ್ಷನ್ ಮಾಡಿಸ್ಕೊಳ್ಳೋದೇ? ಹ್ಞೂ ಆಯ್ತು. ಹ್ಞೂ ಹ್ಞೂ ಅಲ್ಲಿಗೆ ಅಂಟಿದ್ದಿ ನಾನು ನಿನ್ ಕೈಲಿ ಇಂಜೆಕ್ಷನ್ ಮಾಡಿಸ್ಕೊಂಡು. ಅಜ್ಜಿ, ದೊಡ್ಡ ಅಜ್ಜಿ ಬೋಳಜ್ಜಿ ಯಾರು ಕಾಣ್ತಾನೆ ಇಲ್ಲ, ಎಲ್ಲೋದ್ರು? ಸಾವಿತ್ರಕ್ಕ ಮತ್ತೆ ಹೋಗಾರ ಕಣವೆ. ಸಾವಿರ ಪದ್ಮ ಬಂದಿದ್ದಾಳಂತೆ, ವಡೆ ಉಯ್ತೈತಾರಂತೆ. ಅದಕ್ಕೆ ಬರ ಕೇಳವ್ರೆ, ನಾನು ನನ್ನ ಬರ ಕೇಳಿದ್ರು. ಅಯ್ಯೋ ಎಲ್ಲವೂ ಕುತ್ಕೊಂಡು ಚಂದ ಅನ್ಕೊಂಡು ಅವ್ರಿಬ್ಬರು ಕಳಿಸ್ದೆ. ಓ, ಪದ್ಮಂಟಿ ಬಂದಿದ್ದಾರಂತ? ಹ್ಞೂ ಹ್ಞೂ ಪದ್ಮಂಟಿ ಬಂದಿದ್ದಾಳಂತೆ. ಇನ್ನೇನವ ಲತಾರಪ್ಪ ಫೋನ್ ಏನ್ ಮಾಡಿದ್ದ? ಇಲ್ಲ ಅಜ್ಜಿ, ಅದೇ ಅವತ್ತು ಬಂದ್ಬಿಟ್ಟು ಬಾಳೆಗೊನೆ ತಂದ್ಕೊಟ್ಬಿಟ್ಟು ಹೋದ್ರಲ್ಲ, ಅದೇ ಫಸ್ಟ್ ಲಾಸ್ಟ್ ಅಲ್ವಾ? ಅವ್ರ ಫೋನ್ ಗಿನ್ ಏನು ಮಾಡೇ ಇಲ್ಲ. ಯಾಕಜ್ಜಿ ಏನಾಯ್ತು? ಅಯ್ಯೋ ಏನು ಇಲ್ಲ ಕಣ್ಮಗ, ಮತ್ತೆ ಅವ್ರ ಮನೆ ಮಠನ ಕಳ್ಕೊಂಡು ಅದು ಯಾರೋ ಅದೇ ಇವು ಲತಾರ ಅಪ್ಪನ ಅಣ್ಣ ಅವ್ರ ಅಪ್ಪ ಇದ್ದಾಗ ಎಲ್ಲ ನೀರಿ ಮಗನ ಮಾಡ್ಬಿಟ್ರಂತೆ. ಇವಳು ಲತಾರ ಹೋಗೋ ತೊಡಗಲಿ ಇಲ್ಲ, ಅವಳು ಒಳ್ಳೆ ಬುದ್ಧಿ ಕಲ್ನಿಲ್ಲ, ಇಲ್ಲ ಮಗಳು ಒಳ್ಳೆ ಬುದ್ಧಿ ಕಲಿಸ್ನಿಲ್ಲ, ಅವಳು ಹಂಗೆ ಅಂತೆ. ಅವ್ರ ಅತ್ತೆ ಮಾವನ್ಗೆ ಯಾರಿಗೂ ಮಾಡ್ತಿತ್ತಿಲ್ವಂತೆ. ಅವು ಏನು ಕೋಪ ಹತ್ಕೊಬಿಟ್ಟು ಹಿರಿ ಮಗ ಚೆನ್ನಾಗಿ ನೋಡ್ಕೊತಿದ್ನಲ್ಲ, ಅವನ ಹೆಸ್ರಿಗೆ ಇರೋ ಆಸ್ತಿನೂ ಬರ್ಕೊಟ್ಟಂಗೆ ಬರ್ಕೊಟ್ಬಿಟ್ಟು ಅವ್ನ ಗುಟ್ನಲ್ಲ ಅವನೇ ಅವ್ರ ಮಾಮೂಲಿ ಮನೆ ಇವ್ರ ಮನೇಲೇ ಇದ್ರಲ್ಲ ಮನೆ, ಮತ್ತೆ ಎರಡು ಎಕರೆ ಆಸ್ತಿ ಇದ್ವಲ್ಲ, ಈ ಅದೇನೋ ಹೊಸ ದಿವಸದಲ್ಲಿ ಕೇಸ್ ಹಾಕೊಂಡಿದ್ನಂತೆ, ನಮ್ಮ ಹೆಸ್ರು ಬೇಕು ಅಂದ್ಬಿಟ್ಟು ಲತಾರಪ್ಪ ಅವ್ರೆ ಅವ್ರ ಹೆಸರು ಇರೋದು ಗೊತ್ತಾಗ್ಬಿಟ್ಟು ಈಗ ಅವ್ರಂತೆ ಆಯ್ತಂತೆ. ಮನೆ ಖಾಲಿ ಮಾಡ್ಕೊಂಡಿರೋದಕ್ಕೆ ಕಣವ ಅವಳು ಇಲ್ಲಿ ಬಂದಿದ್ದು, ಇಲ್ಲಾಂದ್ರೆ ಬರ್ತಿದ್ಲ ತೊಡಗಲಿ ಲತಾ. ಪಾಪ ಒಯ್ಯೋದು ಎಲ್ಲಿ ಹೋಗಿದಾರ ಕಣೆ. ಸಾವಿತ್ರಕ್ಕಂಗೆ ಅಂತಿದ್ಲು, ಸಾವಿತ್ರಕ್ಕನೇ ಅಲ್ವಾ ಲತನ್ ತೋರಾಕಿದ್ದು. ಅವರ ತಂಗಿ ಮನೆ ಅದು ಯಾರ್ದೋ ಚಿಕ್ಕವನ ಮನೆ ಹೋಗತ್ತಕ್ಕೆ ಆ ಕಡೆ ಯಾರೋ ಇದ್ದಾರಂತೆ, ಅವ್ರಂಗೆ ಅಂತಿದ್ರಂತೆ, ಹಿಂಗೆ ಮನೆ ಮಠ ಹಿಂಗೆ ಹೊಂಟೋಗದೆ, ಮನೆ ಖಾಲಿ ಮಾಡ್ಕೊಂಡು ಅವ್ರ ಅವನ ಮಗಳು ಹೋದ್ರು, ಒಯ್ಯ ಮುಂದಾಗೆ ಒಂದು ದಿವಸ ಎತ್ತಾಗ ಹೊಂಟೋಗದೆ ಅಂತ. ಪಾಪ ಒಳ್ಳೆ ಪಾಯಿ ಇಂಥ ಮನೆ ಅಳಿರೋದ್ರಿಂದ ಅವ ಹಿಂಗೆ ನೆಮ್ಮದಿ ಇಲ್ಲ. ಏನು ಮಾಡಿಯೇ? ಆ ಪಾಪ ಅಪ್ಪ ತುಂಬ ಒಳ್ಳೆಯವರು ಅವರು. ಏನು ಮಾಡಿಯವ? ಅವಯ್ಯ ಒಳ್ಳೆದೆಯ, ಈ ತೊಡಗಲ್ಲಿ ಸರಿ ಇಲ್ವಲ್ಲ, ಇವ್ರು ಸರಿಯಾಗಿವ್ರು ಯಾಕೆ ಹಿಂಗೆ ಆಗ್ಬೇಕಾಗಿತ್ತು? ಅಲಿಲಿ ಸುಮ್ಕಿರು, ಅಲಿಲಿ ಗೊತ್ತಾಲಿ ಅಲಿಲಿ ಹೆಂಗೋ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ರಾಣಿ ಹಂಗಿದ್ಲ ಇರೋಳು. ಈಗ ಅದೇನೋ ದೊಡ್ಡವನ ಮನೆಗೆ ಹೋಗಿದ್ದಾಳಂತೆ ಕಿಸ್ತೊಡ್ಲಿಗೆ. ಹೌದಜ್ಜಿ, ನಿಮ್ಗೆ ಗೊತ್ತಾಯ್ತು? ಅಯ್ಯಯ್ಯೋ, ಹೇಳಾರೇ ಇಲ್ವ ಮಗ, ಮಾಡ್ಬಂಗ್ವಾ ಹೇಳಾರಿಲ್ವಾ? ಅವ್ರು ಎಲ್ಲೋದ್ರು ತಪ್ಪಿಸ್ಕೊಂಡು ಹೋಗದ ಸಿಕ್ಕಾಕಡೆ ಸಿಕ್ಕಾಕತ್ತಾರೆ. ಓ ಅಜ್ಜಿ ಬತ್ತದ ನೋಡವಲ್ಲಿ ನಿಮ್ಮ ಅಜ್ಜಿ. ಓ ಊರ ಅಜ್ಜಿ ಬರ್ತದೆ. ಈಗ ಬಂದ್ರ? ಹ್ಞೂ ಈಗ ಬಂದೆ. ಚೆನ್ನಾಗಿದ್ದೀರಾ? ಹ್ಞೂ ಬನ್ನಿ, ನಮ್ದು ಏನ್ ಚಂದ. ಅಜ್ಜಿ ಇವಾಗ ಬಂದ್ರಾ? ಹ್ಞೂ ಕಣವ ರಶ್ಮಿ, ಚೆನ್ನಾಗಿದೀಯಾ? ಅಜ್ಜಿ ಒಳಗಡೆ ಬನ್ನಿ. ಅಯ್ಯೋ ಇಲ್ಲಾದ್ರೆ ಸುಮ್ಕಿರ್ ಮಗ, ಒಳಗೆ ಇರ್ಲಿ ಇರ್ಲಿ, ಇಲ್ಲಾದ್ರೆ ಸುಮ್ಕಿರಿ. ಅಜ್ಜಿ ಕುತ್ಕೊಂಡಿರಿ, ನಾನು ಕಾಫಿ ಮಾಡ್ಕೊ ಬರ್ತೀನಿ. ಹ್ಞೂ ಚೂರು ಮಾಡ್ಕೊಬವ, ಕಾಫಿ ಬೇಡ ಟೀನೇ ಕಾಯಿಸ್ಕೊಬ. ಹಾ ಅಜ್ಜಿ ಸರಿ ಆಯ್ತು. ಚೆನ್ನಾಗಿದ್ದೇವಾ? ಹ್ಞೂ ಅಜ್ಜಿ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ ಕಣವ, ಚೆನ್ನಾಗಿದ್ದೀನಿ. ಮಗಳೇ ಪಾಸ್ ಆದ? ಪಾಸ್ ಪೇಲ್ ಹೇಳಿದ್ರೆ ಸ್ಕೂಲಲ್ಲಿ ಪಾಸ್ ಪೇಲ್ ಹೇಳಿದ್ರೆ? ಹ್ಞೂ ಪಾಸ್ ಆಗಿವ್ನಿ ಅಜ್ಜಿ. ಹೆಚ್ಚಾಗಿ ನಂಬರ್ ತೆಗ್ದೀನಿ, ನಮ್ಮ ಕ್ಲಾಸ್ಗೆ ನಾನೇ ಜಾಸ್ತಿ ನಂಬರ್ ತೆಗ್ದಿರೋದು. ಆ ಅಯ್ಯೋ ಮಗಳೇ, ಹಂಗೆ ಓದ್ಬೇಕು, ಚೆನ್ನಾಗಿ ಓದು ಆಯ್ತಾ? ಹೋಗ ಅಂಗಡಿಲಿ ಏನಾರು ತಕೊಂಡ್ ತಿನ್ನೋಗಿ. ಅಯ್ಯೋ ಬರಾಗ ಏನು ತರ್ನೇ ಇಲ್ಲ ಕಣವ, ಕಾಸು ಕೊಟ್ಟನು ಸೋಬಿತ್ ನೈಕ್ಳು ನೀವೆಲ್ಲ ಹೋಗಿ ತಗೊಳಿವ್ರಿ. ಎಲ್ಗೋದ್ರವ್ರು ಅಕ್ಕ ಇಲ್ಲ ಸೋಬಿತತ್ತೆ ಮನೆ ಹತ್ರ ಅವ್ರೆ ಅಲ್ಲವ? ಸರಿ ಸರಿ ಹೋಗಿ ಕರ್ಕೊಬರ್ಗ ಅವ್ರನ್ನ, ಕಾಸು ಕೊಟ್ಟನು ಅಂಗಡಿಲಿ ತಿಂಡಿ ತಗೊಳಿವ್ರಿ. ಹ್ಞೂ ಸರಿ ಅಜ್ಜಿ ಆಯ್ತು. ನಡೀರಿ ಒಳಗೆ ಎದ್ದಿ ಇದಕ್ಕಿಲ್ಲ ಕೂತ್ಕೊಂಡ್ರಿ. ಅಯ್ಯೋ ಇಲ್ಲಾದ್ರೇನು ಸುಮ್ಕಿರಿ. ಇನ್ನೇನು ಅಣ್ಣ ಚೆನ್ನಾಗಿದ್ದದ? ಅಯ್ಯೋ ಏನ್ ಚೆನ್ನಾಗ್ಯಾವ್ರೆ, ಏನ್ ಗೂದ ಇಟ್ಕೊಂಡಿದ್ದದ ಹಾಕಿ ಚೆನ್ನಾಗವ್ರೆ ಕಣ. ಅದೇನೋ ಮನೆಯಲ್ಲಿ ಕಿರಿಕಿರಿ ಅಂತಿದ್ದಾರಂತಲ್ಲ, ಯಾಕಂಗಾಡದ ಅಣ್ಣ? ಮಾಡಾಗ ಅಚ್ಚುಕಟ್ಟಾಗ ಮಾಡಿಸ್ಕೊಂಡು ಉಣ್ಕೊಂಡ್ ತಿನ್ಕೊಂಡಿರಕ್ಕಾಕಿಲ್ವಾ? ಹಂಗೆ ಕಿರಿಕಿರಿ ಅಂದ್ರೆ ಏನ್ ಮನೆಯಲ್ಲಿ ಲಕ್ಷಣವಾ? ಅಯ್ಯೋ ಅದೇನ್ ಬುದ್ಧಿಗಳು ಕಲ್ತಿದಾವು ಕಾಣೆ ಕಣ, ಎಷ್ಟು ಅಂತ ಹೇಳೋದು. ಹಂಗ ಮನೆ ಒಳಗಂಗೆ ಆಡಿದ್ರೆ ಚಂದ್ವಾ? ಏನ್ ಮಾಡಿರಿ ಅದ್ ಕಲ್ತಿರೋದ್ ಬಿಟ್ಟವ ದುರ್ಬುದ್ಧಿಯ. ಅಯ್ಯೋ ಸುಮ್ಕಿರಿ ಬಿಟ್ಟೆಮ್ಮ, ಮನೆ ಒಳಗೆ ನಮ್ಗೆ ನೆಮ್ಮದಿಲ್ಲ ಕಣ್ ಬಿಟ್ಟೆಮ್ಮ, ನೆಮ್ಮದಿಲ್ಲ ನೆಮ್ಮದಿಲ್ದಂಗೆ ಮಾಡ್ತಾರೆ ನಮ್ಗೆ. ಏನ್ ಮಾಡಿರಿ, ಯಾರ್ಗೆ ಹೇಳಕ್ಕಾದದು? ಸುಮ್ನಿರಿ ಎತ್ತಾಗೆ. ಹಂಗಾರ ಕಣ್ ಬಿಟ್ಟೆಮ್ಮ, ನಾನು ಹೇಳೋದೊಂದು ಅವ್ರಿಗೇನು ಗೊತ್ತಾಗಕ್ಕಿಲ್ವಾ ಬೀಗ್ರಿಗೆ? ಹೆಂಗೋ ಇಷ್ಟು ವರ್ಷ ಅದು ಬೇರೆ ಮಾಡ್ಕೊಂಡು ಉಣ್ತಿದ್ರು, ಈಗ ನೀವೇ ಸಾಕಾಗಬೇಕಾಗಿತ್ತು ಅಂತ ಹೋಗಂಗಿತ್ತಿಲ್ಲ, ಅಂತ ಬರಂಗಿತ್ತಿಲ್ಲ. ಈಗ ಹೆಂಗೋ ಮನೇಲಿ ಅವ್ರಿಬ್ರು ಮಾಡ್ಕೊತಾರಲ್ಲ, ನಿಮ್ಗೆ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಆದೊತ್ತಿಗೆ ಕರೀತಾರಲ್ಲ, ಉಣ್ಕೊಂಡಿರಕ್ಕಾಯ್ಕಿಲ್ವಾ? ಕರ್ದಾರ ಇಲ್ವಾ? ಸುಮಾರು ಮಾಡ್ಕೊ ಹೋಯ್ಕಿಲ್ ಮನೇಲಿ ಬಂಗವ. ಅಯ್ಯೋ ಅವ್ರದ್ದು ಏನು ಇಲ್ಲ ಕಣ್ ಬಿಟ್ಟೆಮ್ಮ, ಸುಮ್ಮನೆ ಕಿಲ್ದೋದು ಹೇಳ್ಬೇಕು. ಹಾಗೆಲ್ಲ ಆಡಂಗಿಗೆ ಏನು ಆಡಕ್ಕೂ ಇಲ್ಲ. ಅವರೇ ಒಂದು ಮಾತು ಅಂದ್ರು ಅವರು ಬೇಜಾರು ಮಾಡ್ಕೊಳಕ್ಕೂ ಇಲ್ಲ. ಅಯ್ಯೋ ಏನಾರು ಅನ್ಕೊಳ್ಳಿ ಮಾವನ್ಗೆ ವಯಸ್ಸಾಗದೆ ಅನ್ಕೊಂಡು ನಾನುವೇ ಅಯ್ಯೋ ಏನಾರು ಮಾತಾಡ್ಕೊಳ್ಳಿ ಕಣವ, ವಯಸ್ಸಾಗದೆ ಸುಮ್ಕಿರಿ ಏನು ಮಾತಾಡ್ಬೇಡಿ ಅಂತ ನಾನು ಹೇಳ್ತೀನಿ ಬಿಟ್ಟೆಮ್ಮ. ಅವು ವೈಕ್ಳು ಪಾಪ ಹಿಂತಿರ್ಕೊಂಡು ಮಾತಾಡೋರು ಅಲ್ಲ, ಅವ್ನ ಸುದ್ದಿಗೆ ಹೋಗಕ್ಕೂ ಇಲ್ಲ. ಸುಮ್ಮನೆ ನೀರು ಹಾಕಿಲ್ಲ ಕಣ್ ಬಿಟ್ಟೆಮ್ಮ, ಮನೆ ಒಳಗೆ ನೆಮ್ಮದಿ ಅನ್ನೋದೇ ಇಲ್ಲ ಕಣ್ ಬಿಟ್ಟೆಮ್ಮ, ನೆಮ್ಮದಿ ಅನ್ನೋದೇ ಇಲ್ಲ. ಯಾರಿಗಂತ ಹೇಳಿರಿ, ಯಾರಿಗಂತ ಹೇಳಿರಿ ಹೇಳಿ. ಅಯ್ಯೋ ಸುಮ್ಕಿರಿ, ಅವರು ಲವಕ್ಕೂ ಸಹ ಅಪ್ಪ ಹಿಂಗೆ ಆಡ್ತದಲ್ಲ ಅಂತ ಅವ್ರಿಗೆ ಗಿಂಜಾಡೋದು. ಆಮೇಲೆ ಊಟನೇ ಉಣ್ಣಕ್ಕಿಲ್ಲ ಊಟನೇ ಉಣ್ಣಕ್ಕಿಲ್ಲ ಅನ್ಕೊಂಡು ಆಮೇಲೆ ಅದೆಲ್ಲ ಹೋಯ್ತೀನಿ ಅನ್ಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಅಂತ ಎದ್ರಕೊಂಡು ಕೂತೀನಿ. ಎರಡು ದಿವಸ ಆದ್ಮೇಲೆ ಬಂದರು, ಅದೆಲ್ಲಿ ಹೋಗಿದ್ರು ಯಾತ ಹೋಗಿದ್ರು ಏನು ಕರ್ಗಿ ಗೊಬ್ಬರ ಆಗಿ ಬಂದರು. ಬಂದ ತಕ್ಷಣ ನೀರು ಕಾಯಿ ಸೂದ್ಬಿಟ್ಟು ತಿಕ್ಕ ಮುಚ್ಕೊಂಡು ಉಂಡು ನೀನು ಊಟವಾಯಿ ಪೇಟು ಮಾಡಿದ್ ನಾವು ಉಣ್ಣೋದು ಕಲಿ ನೀನು ಅಂತ ಅಂದೆ. ಹೆಂಗಾರೆ ಮಾಡಿ ಅಂತ ಬೇರೆ ಒಲೆ ಕತ್ತಿಸ್ಬೇಕು ಅಂದ್ಬಿಟ್ಟು ಓಸಿ ನಾಟ್ಕೊಂಡಿದ್ರೆ ಎರಡು ದಿವಸ ಮನೆಗೆ ಬಂದಿಲ್ಲ ಅಂತೀನಿ. ಅದೆಲ್ಲೋ ಗುಳ್ಕೊಂಡಿದ್ನೋ ಅದು ಎಲ್ಲಿ ಬಿದ್ದಿದ್ನೋ. ಆಮೇಲಿಂದ ಬಂದರು, ನಾವು ತಗಿನಾರು ತಡ್ಕಷ್ಟು ತಡಕ್ತು, ಅವ್ರು ಕೇಳ್ದು ಸುಮ್ಮನೆ ಅದು ಇನ್ನು ಎಲ್ಗೋದ್ರು ಬರ್ತಾರೆ ಅಂದ್ಬಿಟ್ಟು ಬಂದರು. ಬಂದಮೇಲೆ ಈಗ ಒಂಚೂರ ಉಣ್ಕೊಂಡು ಹಂಗುವೆ ಬಹಳ ಕಿರಿಕು ಮನೇಲಿ, ಕೈಯ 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 ಅನ್ನೋದು ನಾಯಿ ನಂಗೆ ಅದಕ್ಕೆ ಇದಕ್ಕೆ ಎಲ್ಲವ ಹಂಗೆ ಆಡ್ರೆ ಚಂದ ಬಿತ್ತೇಮ್ಮ ಮನೆ ಒಳಗೆ. ಹೇಳಿ ನೀವೇ, ಏನು ಯಾರಿಗೂ ಆಗ್ಬಾರ್ದು ವಯಸ್ಸಾಗಿದ್ದದ. ಈಗ ಬೀಗರು ಅವ್ರಂಗೆ ಆಡಾರ? ಇಲ್ಲ ಇಲ್ಲ, ಅವ್ರಂಗೆ ನಮ್ಮ ಮನೆಯವ್ರಂಗೆ ಅಡಕಿಲ್ಲ. ಬೀಗ್ರ ಯಾಕಂಗೆ ಬುದ್ಧಿ ಕಲ್ತ್ಕೊಂಡ್ರು? ಕೇಡು ಕೇಡು ಬಂದದ ಅವ್ರಿಗೆ ಕೇಡು. ಅದಕ್ಕೆ ನನ್ನೇ ಜೀವ ತೆಗೆದು ಕಾಪಿ ಕಾಯ್ಸೋಗು, ಬಿಸಿನೀರು ಕಾಯ್ಸೋಗು, ಇಕ್ಕ ಬರೋಗು ಹಂಗೆ ಹಿಂಗೆ ಅಂತ ಸೊಸೆರ್ ಕೂಡ ಸರಿಯಾಗಿ ಮಾತಾಡ್ತಿದ್ದಿಲ್ಲ. ಅದಕ್ಕೆ ಒಂದು ನಾಲ್ಕು ದಿವಸ ಕರೆದು ಬಂದೆ ನಾನು ತೆಗೆ ಇಕ್ಕಿಸ್ಕೊ ಉಂಡ್ಲೇಳಿಗೆ ಇಕ್ಕಿಸ್ಕೊ ಉಣ್ಣೇಬೇಕು, ಇನ್ಯಾರು ತಕೋದಾರು ಇಕ್ಕಿಸ್ಕೊ ಉಣ್ಣಕ್ಕೆ. ಅದಕ್ಕೆ ಊಟ ಮಾಡಲಿ ಬತ್ತೀನಿ ಕಣ್ರವ, ಯಾಕೆ ಹೊತ್ತಿಗೆ ನೋಡಂಗಾಗದೆ ಅಪ್ಪರ ದಿವಸ ಆಯಿತು, ಹೋಗಿ ನೋಡ್ಕೊಂಡು ಒಂದು ನಾಲ್ಕು ದಿವಸ ದುಡ್ಡು ಬರ್ತೀನಿ ಅಂತ ಅಂದೆ. ಮಗ ಏನು ಮಾಡ್ತಿದ್ದಾನೋ? ಮನಗಿದದ? ಮನ್ಗನೆ ಮನ್ಗನೆ, ಇನ್ನೇನು ಮಾಡೋದು? ಅದೇ ಪೌಡ್ರ್ ಕೊಟ್ಟಿದ್ರು ಡಾಕ್ಟ್ರಮ್ಮ, ಅದು ಕಲ್ಸ್ಬಿಟ್ಟು ಊದೋ ಕುಡಿತು ಸುಮಾರಾಗಿ ದಿಂಡ ಅದ. ಹೆಂಗಾರ ಅಲ್ಲಿ ತಾಯಿ ಹಾಲು ಕುಡ್ದಂಗೆ ಆತದ ಮಕ್ಳಿಗೆ ಮೂರು ತಿಂಗಳು ಮಗಿಗೆ. ಅಯ್ಯೋ ಬುಡಿ ಎತ್ತಗದ್ರೆ ಹಣೆ ಬರ ಏನಿತ್ತು ತೊಡಗಲ್ ಮುಂಡೆಗೆ. ಅಯ್ಯೋ ತೊಡಗಲ್ ಮುಂಡೆ ಮದುವೆ ಮಾಡ್ಕೊಂಡು ಇವತ್ತು ಕಣ್ಣಲ್ಲಿ ನೋಡ್ಬೇಕಾಗತ್ತೆ ಕಣ್ಬಿತ್ತಮ್ಮ. ಏನು ಮಾಡಿರಿ? ಫೋನ್ಗಿಂದಿಲ್ಲ, ಫೋನ್ಗಿನ್ ಮಾಡಿಲ್ಲ. ಓ ಬರ್ದನೆ ಎಲ್ಗೋದಳು? ನೆನ್ ಬಂದಿಲ್ಲಲ್ಲ, ಬಂದಿಲ್ಲ ನೆನೆ ಸೊರ್ರೆಗೆ ಇಳ್ಸ್ಕಳ್ಸಿರಿ ಮರ್ವದಿಯ. ಅಲ್ಲ ಕಣ ತೊಡಗಲ್ ಇವತ್ತು ಬಂದಿದ್ದಲ್ಲ ಮಾನ ಮರೋದಿಲ್ಲ ನಿನಗೆ, ಕಿತ್ತೋದಂಗೆ ಬರ್ತ್ ಕಳ್ಸೋನು ಎತ್ರಲ್ಲ ರೇ, ಇಲ್ಲಿ ನಿಂತ್ಕೊಬಿಡ ಕಡ್ದೋಗು ಅಂದೆ. ಇನ್ನೇನ ನನ್ ಬಿತ್ತಮ್ಮ, ಅವಳ ಮನೆ ಒಳಗೆ ಬೇರೆ ಸೇರ್ಸ್ಕೋಬೇಕಾ? ಸೇರ್ಸ್ಕೋಬೇಕಾ ಹೇಳಿ ಅವಳು ಬಾಲಿಟ್ಟಾಕ. ಅದೇನಂಗ್ ಬಂದ್ಬಿಟ್ಟವಳಲ್ಲ, ಏನ್ ಸಮಾಚಾರ? ಬಂದವಳೆ ಅವ್ರ ಅಪ್ಪ ಮನೆ ಆಸ್ತಿ ಎಲ್ಲ ಕಳ್ಕೊಂಡಂತ ದೊಡ್ಡಪ್ಪನ ಪಾಲ್ ಆಯ್ತಂತೆ, ತಿನ್ನಗತಿ ಬೇಡವಾ? ಅದಕ್ಕೆ ನಾನು ಹೋದಾಗೆಲ್ಲ ಸೇರ್ಸ್ಕೊತಾರೆ ಅನ್ಕೊಂಡು ಬಂದವಳೆ, ಉಗಿದ್ ಕಳಿಸ್ತಾ ಚೆನ್ನಾಗಿ. ಇನ್ನೇನು ಬಿಟ್ಟೆಮ್ಮ, ನಾನು ಸೇರ್ಸ್ಕೊಳಕದ ಮನೆ ಒಳಗೆ. ಹ್ಞೂ, ಅದೊಳಗೆ ಕೆಲಸ. ಹ್ಞೂ, ಸೇರ್ಸ್ಕೊಂಡು ಕೂತ್ಕೊಳ್ಳಿ. ಯಾರು ಕಾಣ್ತಿರ್ವ ಬೋಳಕ ದೊಡ್ಡ ಬೀಗ್ರು. ಅಯ್ಯೋ, ಸಾವಿತ್ರಕ್ಕ ಪದ್ಮ ಬಂದಿದ್ಲಂತೆ, ವಡೆ ಕಾಳು ಉಣಿ ಹಾಕಿದ್ಲಂತೆ. ಅದಕ್ಕೆ ಬರಕ್ಕೆ ಬಂದ್ಬಿಟ್ಟು ಏನು ಹಿಂಸೆ ಮಾಡ್ಕೊಂಡು ಬರ್ರಕ ಬರ್ರಕ ನಾನು ಕರೀತು. ಎಲ್ಲ ಊರು ಚಂದ್ರ ಬಿತ್ತೆಮ್ಮ, ಅದಕ್ಕೆ ಹೋಗ್ಲಿಲ್ಲ ನಾನು. ಹ್ಞೂ, ಬತ್ತರಕ ತಡೀರಿ, ಇಲ್ಲ ನಡ್ರಿ ಹೋಗದ. ಬಡಿ ಬಡಿ ಬಡಿ, ಥೂ, ಏನು ಚಂದ ಬೆಳಕ ಸುಮ್ಕಿರಿ. ಇಲ್ಲ ಕಡೆ ಮೇಲೆ ಮಾಡ್ಕೊಳಕತ್ತದ ಹಾಕಿ. ಅಯ್ಯೋ, ಮಾಡ್ದತಾನೆ ಏನು ಸುಮ್ಕಿರಿ. ಅಯ್ಯೋ, ವಾರಕ್ಕೆ ಮೂರು ಸತಿ ಮಾಡ್ತವೆ ನಮ್ಮನೆ ನಾಷ್ಟ ಬಾತು ಗೀತ್ ಮಾಡ್ತದೆ. ನುಂಜಕ್ಕೆ ಅನ್ಬಿಟ್ಟು ವಡೆ ಬೇಕು ಬೋಂಡ ಬೇಕು ಎಲ್ಲಾರು ಮಾಡ್ತಾರೆ ಕಣ್ ಬಿತ್ತೇಮ, ಸುಮ್ಮನೆ ಹೇಳೋದಲ್ಲ. ಅಯ್ಯೋ, ನಾನು ತಂಗ್ ತಂಗ್ಲೆ ಸಿಗ್ತಿದೆ, ಅದೇ ಚೆನ್ನಾಗಿತ್ತೇನೋ ನನ್ನ ಮಗನಿಗೆ ನನ್ನ ಗಂಡಂಗೆ. ಈಗ ಹೆಂಗೋ ಒಣ್ಣಣಿ ಮಾಡಿರ್ತಾರೆ ಸೊಸೆರು, ಅಚ್ಕಟ್ಟಾಗ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು ಮಾಡಮ್ಮ ಅಂದಾನೆ ಬಿಟ್ಟು ಹಿಂಗೆ ಬಟ್ಟೆ ಉರ್ಸ್ತಾರಲ್ಲ ಚಂದ್ವ ನಿಮ್ ಬೀಗ್ರು. ಅದಕ್ಕೆ ಹೊಸಿ ದಿವಸ ಇಕ್ಕಿಸ್ಕೊ ಉಂಡ್ಲಿ ಅಂದ್ಬಿಟ್ಟು ಒಂದು ನಾಲ್ಕು ದಿವಸ ಇದ್ಬಿಟ್ಟು ಹೋಗೋದಕ್ಕ ಬಂದೆ ಕಣ್ ಬಿತ್ತೇಮ. ಅಯ್ಯೋ, ಇರಿ ಇರಿ, ವಾರನೇ ಒಂದು ವಾರ ಅಂದ್ರೆ ಹದಿನೈದು ಸಲ ಇರಿ, ಅದೇ ಯಾಕಂಗಂದಿರಿ? ಮಳೆ ಹೋಯ್ತಾ? ಮಳೆ ಹೋಯ್ತು ಸುಮಾರಾಗಿ. ಓ, ಏನು ಹೊಸಿ ಗಾಳಿ ಎಲ್ಲ ಸುಮಾರಾಗಿ ಅನಿಸ್ತಿತ್ತು, ಗಾಳಿ ಬಂದು ಹೊತ್ಕೊ ಹೋಯ್ತು ಕತ್ತು ಹೋಗಿ. ಬಾಳೆ ಗಾಳಿ ಕನು ಬಿತ್ತೇಮ. ಹಂಗು ನಮ್ಮೂರಲ್ಲಿ ಒಂದು ಎರಡು ಮೂರು ಮರಗಳೇ ಉದ್ರೋದತ್ತಾಗೆ. ವಾತಾರ ಇಲ್ಲಿ ಸುಮಾರಾಗಿ ಹೋಯ್ತು. ಮೂರು ಗಂಟೆ ರಾತ್ರಿಯಿಂದನೂ ಇತ್ತು ಆಚ್ಕೋಗಂಗಾಯ್ತು ಎದ್ದಿದ್ದೆ. ಮೂರು ಗಂಟೆಯಿಂದನೂ ಹೊಸ ಚೆನ್ನಾಗಿ ಉಯ್ದದ ಅಚ್ಚುಕಟ್ಟಾಗಿ. ಹೆಂಗೋ ಈ ಸತಿ ಭಾಳ ಬಿಸಿಲು ಕನೋ ಬಿಸಿಲು ಕಾಯ್ತದಲ್ಲ, ಆರಂಭದ ಗತಿ ಏನು ಅಂತಿದ್ದೋ, ಹೆಂಗೋ ಅಚ್ಚುಕಟ್ಟಾಗಿ ಉಯ್ದದೆ ಕಣ್ ಬಿತ್ತೇಮ. ಪರವಾಗಿಲ್ಲ, ಇನ್ನು ಮಾಡ್ದಂಗೆ ಅದೇ ಇವತ್ತು ಊದದ ಕಣೆ ಹೆಂಗೋ ಕಣೆ. ಅದಕ್ಕೆ ಹೊಸಿ ಒಳ್ಳುವಾಗ್ಬಿಟ್ರೆ ಟ್ಯಾಕ್ಟ್ರಿಗೆ ಹೇಳ್ಕೊಂಡು ಉಳಿಸ್ಬಿಟ್ಟು ಹೊಸಿ ತಡ್ನಿ ಪಡ್ನಿ ಚೆಲ್ಸ್ಬಿಡೋದ ಅಂತ. ನೀವು ಏನು ಹಾಕಿರಿ? ಇವತ್ತು ಬಿತ್ತೇಮ, ಇವತ್ತು ಹಾಕಿಲ್ಲ ಕಣ್ ಸುಮ್ಕಿರಿ. ಸುಮಾರಾಗಿ ಊದದ ಚೆನ್ನಾಗೆ ಕಣ, ನಿಂತ್ಕೊಳ್ಳೋದು ನೀರು ನಿಂತ್ಕೊಳ್ಳಂಗೆ ಊದದೆ. ಹೊಸಿ ಯಾರು ಬೆಡ್ದ ಚಕ್ರಕ್ಕೆಲ್ಲ ಅಂಟ್ಕತ್ತದೆ. ನಾಳೆಗೆ ಹೊಸಿ ಬಿಸ್ಲತ್ತದ ಮೇಲೆ ಒಡ್ಸಿ ನಾಳೆ ಸಂದ್ಗೆ. ಇವತ್ತು ಉಳ್ಸೂರು ಎಲ್ಲ ಗಟ್ಕಾಗೋಯ್ತದೆ, ಉಳ್ಸೂರು ಪ್ರಯೋಜನ ಬರಕಿಲ್ಲ. ಹ್ಞೂ, ಅದ್ನೇ ಅಂದ್ರೆ ಸುಬ್ಬ ನಾರುವೆ ಟ್ಯಾಕ್ಟ್ರಿಗೆ ಬಿಟ್ಟು ಹೊಸಿ ಉಳಿಸ್ಬಿಡ್ಲ ಮಗ, ಹೊಸಿ ತಣ್ಣದ ಚೆಲ್ಸದ ಅಂತಂದೆ. ಅವನು ಇಲ್ಲಕ್ಕ ಸುಮ್ಕಿರವ, ನೋಡದೆ ಮಳೆ ಜಾಸ್ತಿ ಆಗ್ಬಿಟ್ಟದೆ, ಹೊಸಿ ಆರ್ಲಿ ನೆಲ ಹಾರದ್ಮೇಲೆ ಉಳಿಸ್ಬಿಟ್ಟು ಚೆಲ್ಸ್ತೀನಿ ಅಂತ ಅಂದವನೆ. ಹಂಗುವೆ ಹೊಸಿಯ ಮೆಣಸ್ಗೆ ಗಿಣ್ಸ್ಗೆ ಹಾಕಲ್ಲ ಅಂತೀನಿ. ಗೇಯಕ್ಕೆ ಒಪ್ಪಕ್ಕಿರಲ್ಲ, ಏನು ಮಾಡಿರಿ? ಏನಾರ ಮಾತಾಡೋದು ಗಿಂಜಾಡ್ತವೆ, ಏನಾರು ಮಾಡ್ಕೊಳ್ಳ ಹಾಕಿ. ಅದಕ್ಕೆ ಮಾದೇವ ಏನಾರು ಹಾಕೊಳ್ಳಿ ಸುಮ್ಕೆ, ನಿನ್ನ ಮನೇಲಿ ಅದು ಇದು ಅನ್ಬೇಡ, ಸುಮ್ಮನೆ ಆರಂಭ ಪರಂಬ ಅಂತ ಕಾಸು ಕರಿ ಮಾಡಿ ದಂಡ ಮಾಡ್ಕೊಬೇಡ, ಸುಮ್ಕಿರು, ಕಾಳು ಕಡ್ಡಿ ಚೆಲ್ಕೊಂಡು ಮನೆಗೆ ಕಾಳಲ್ಲಿ ಅಂತ ಅಂತಾನೆ. ಈ ಹಂಗಾರ ಅಲ್ಲಿ ಈಗ ಹೊಲ ಬಿಟ್ಕೊಂಡು ಸುಮ್ ಕುತ್ಕೋಬೇಕಲ್ಲ ಅಂದ್ಬಿಟ್ಟು ಹಂಗೆ ಹಂಗೆ ಬಟ್ಟಾಡ್ತೀನಿ ಏನಾರು ಮಾಡಲಿ ಅಂತ ಹೊಸಿ ಮೆಣಸಿಗೆ ಗಿಣ್ಸ್ಗೆ ಹಾಕೊಳ್ರಲ್ಲ ಅಂದರೆ ಏನಂತ ಸುಮ್ಕಿರಿ, ಹೊಟ್ಟೆ ಉರಿಸ್ತವೆ. ಅಯ್ಯೋ, ಆದಂಗೆ ಅದು ಸುಮ್ಕಿರಿ ಬಿಟ್ಟೆಮ್ಮ. ಈಗೇನು ಈಗ ಗೋವಿಂದ ಅಂಗಡಿ ಮೇಲೆ ಕುತ್ಕೊತಾನೆ, ಮಾದೇವನ ಕೆಲ್ಸಕ್ಕೆ ಹೋಯ್ತಾನೆ. ಇನ್ನು ನಿಮ್ಮ ನಿಮ್ಮ ಮಗನ ಕೈಲಿ ಆದದ ಅವ್ರ ಕೈಲಿ ಹಾಕಿಲಕ್ಕ ಸುಮ್ಕಿರಿ ಅತ್ತಾಗೆ. ಕಾಳು ಕಡ್ಡಿ ಚೆಲ್ಕೊಳ್ಳಿ ಮನೆಗೆ ಆಯ್ತವೆ. ಈಗ ಯಾರು ಕೊಟ್ಟಾರ ನೂರು ರೂಪಾಯಿ ಸೇರು, ತಡ್ನಿ ಹುಳಿ ಕಾಳಲ್ಲಿ ನೂರು ರೂಪಾಯಿ ಸೇರಾಕ್ ಕುಂತದೆ. ಅದಕ್ಕೆ ನಾನು ಬರೀ ಹೊಸಿ ಕಾಳನ್ನ ಚೆಲ್ಲದಕ್ಕಲ್ಲ ಮಗ ಅಂತೀನಿ. ಅವರು ಕರ್ದು ಕರ್ದು ಕೆಲ್ಸಕ್ಕೆ ಹೋಯ್ತಾರಲ್ಲ, ಅಯ್ಯೋ ತಗೊಂಡ್ರೆ ಸುಮ್ಕಿರ ಒಂದು ಎರಡು ಸಾವಿರ ರೂಪಾಯಿ ಕಾಳನ್ನೇ ತಗೊಂಡು ತಿನ್ನಿ ಅಂತದ್ದು ಎಷ್ಟು ತಿಂದಿಯೇ ಬೇಡ ಅಂತಾರೆ. ಪಾಳ್ ಬಿಟ್ಕೊಂಡು ಕುತ್ಕೊಳಕ್ಕಾಗದ ನಾವು ಸ್ವಲ್ಪ ತೆಗಿದ್ದಾಗಲೇ. ಅಯ್ಯೋ, ನಾವು ಇರೋ ಗಂಟ್ಲೆ ಕಂದ್ಬಿಡಿ, ಆಮೇಲೆ ಮಾಡ್ದಂಗೆ ಆಯ್ತು ಅವರು. ಆರಂಭ ಪರಂಭ ಅಂತ ಮಾಡಕ್ಕಿಲ್ಲ ಕಣ. ಅಯ್ಯೋ, ಮಾಡಿದ್ರು ಅವರು. ನಡ್ರಿ ಅದ್ದಿ, ನಡ್ರಿ ಬಿಟ್ಟಿ ಬಾ, ಅಡುಗೆ ಮಾಡೋಳೆ, ಊಟ ಮಾಡಿ ನಡೀರಿ, ಬಿಸಿ ಅಡುಗೆ ಆಗದೆ. ಮಾಡಕ್ಕಾಯ್ತು ಸುಮ್ಕಿರಿ. ಅಯ್ಯೋ, ಮಾಡ ಸುಮ್ಕಿರಿ, ಬರಾಗ ನಾನು ಬಾತ್ ಮಾಡಿದ್ರೆ ಉಣ್ಕ ಬಂದೆ ಕಣ. ಅಯ್ಯೋ, ನಡ್ರಿ ಒಂಚೂರು ಊಟ ಮಾಡಿ ನಡೀರಿ, ಕಾಪಿ ಕಾಸಿದ್ದಾಳೆ ನಡ್ರಿ ಒಳಗೆ ಹೋಗದ. ಆಯ್ತು ನಡೀರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.